Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಮೀಸ್ ಮೀನಾ ಬಜಾರಲ್ಲಿ ಕೆಲವು ಮೆಟೀರಿಯಲ್ಸ್ ತೊಗೊಂಡಿದ್ದೆ, ಅದನ್ನೆಲ್ಲ ತೋರಿಸ್ತೀನಿ ಅಂತ ಹೇಳಿದ್ದೆ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ. ಏನೇನು ಮೆಟೀರಿಯಲ್ಸ್ ತಂದಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ಇವತ್ತು. ಬನ್ನಿ ಒಂದು ಒಂದಾದ್ಮೇಲೆ ಒಂದು ನೋಡ್ಕೊಂಡು ಬರೋಣ ಹೇಗಿದೆ ಎಲ್ಲ ಮೆಟೀರಿಯಲ್ಸ್, ಏನು ಮೆಟೀರಿಯಲ್ ಅದು, ಏನು ಪ್ರೈಸು ಎಲ್ಲನೂ ಹೇಳ್ತಾ ಹೋಗ್ತೀನಿ ಡೀಟೇಲಾಗಿ. ಬನ್ನಿ ಒಂದೊಂದೇ ನೋಡೋಣ ಹೇಗಿದೆ ಅಂತ. ಫಸ್ಟ್ ಒನ್ ಬಂದು ಈ ಮೆಟೀರಿಯಲ್, ಇದು ಆರ್ಗ್ಯಾನ್ಸಾ. ನಿಮಗೆ ವಿಡಿಯೋದಲ್ಲಿ ಗೊತ್ತಾಗ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ಫುಲ್ಲು ಶೈನಿಂಗ್ ಶಿಮ್ಮರಲ್ಲಿದೆ ಇದು. ನೋಡಿ, ಇದು ಹತ್ರದಿಂದ ನೋಡಿದ್ರೆ ಗೊತ್ತಾಗುತ್ತೆ, ಡಬಲ್ ಶೇಡಲ್ಲಿ ಕಾಣುತ್ತೆ, ಸ್ವಲ್ಪ ಡಾರ್ಕ್ ಪಿಂಕ್ ಮತ್ತು ಡಾರ್ಕ್ ರೆಡ್ ಶೇಡಲ್ಲಿ ಕಾಣುತ್ತೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು ಮೆಟೀರಿಯಲ್ಲು. ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಂತ. ಇದನ್ನ ನಾನು ತೊಗೊಂಡಿರೋದು ಕುರ್ತಾ ಸ್ಟಿಚ್ ಮಾಡೋಣ ಅಂತ, ನಾನೇ ಸ್ಟಿಚ್ ಮಾಡ್ತೀನಿ ಮನೇಲಿ, ಕುರ್ತಾ ಸ್ಟಿಚ್ ಮಾಡೋಣ ಅಂತ ತೊಗೊಂಡಿದ್ದೀನಿ. ನೋಡಿ, ಇದರಲ್ಲಿ ಸೀಕ್ವೆನ್ಸ್ ವರ್ಕ್ ಇದೆ, ಎಂಬ್ರಾಯ್ಡ್ರಿ, ಗೋಲ್ಡ್ ಜರಿ ಮತ್ತು ಸೀಕ್ವೆನ್ಸಲ್ಲಿ ವರ್ಕ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ನೋಡಿ, ಫುಲ್ ಓಪನ್ ಮಾಡಿ ತೋರಿಸ್ತೀನಿ. ನೋಡಿ ಈಗ ಬರುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಮೆಟೀರಿಯಲ್. ಈ ಎರಡು ಮೆಟೀರಿಯಲ್ ಯಾಕೆ ತೊಗೊಂಡಿದ್ದೀನಿ ಅಂದರೆ, ಫಸ್ಟ್ ಇದು ಬಂದ್ಬಿಟ್ಟು ಜಾರ್ಜೆಟ್ ಮೆಟೀರಿಯಲ್ ಇದು. ಇದರಲ್ಲಿ ಕಟ್ ವರ್ಕ್ ಕೊಟ್ಟಿದ್ದಾರೆ ಕೆಳಗಡೆ, ಫಿನಿಶಿಂಗ್ ತುಂಬ ಚೆನ್ನಾಗಿದೆ. ಮತ್ತು ಅದು ನೋಡಿ ಸಣ್ಣ ಸಣ್ಣದು ಒಂದು ಬುಟ್ಟ ಕೊಟ್ಟಿದ್ದಾರೆ, ಸೀಕ್ವೆನ್ಸಲ್ಲಿ ವರ್ಕ್ ಮಾಡಿದ್ದಾರೆ. ಇದು dark purple shade, wine shade ಇದು. ಇದನ್ನು ಕುರ್ತಾಗೆ ಅಂತ ತೊಗೊಂಡಿದ್ದೀನಿ. ನೋಡಿ, ಓಪನ್ ಮಾಡ್ತೀನಿ, ಫುಲ್ ವ್ಯೂ ಯಾವ ಥರ ಇರುತ್ತೆ ಅಂತ. ನೋಡಿ, ಕೆಳಗಡೆ ಫುಲ್ಲು ನಿಮಗೆ ಕಟ್ ವರ್ಕ್ ಬರುತ್ತೆ. ಇದು ಕುರ್ತಾಗೆ ಅಂತ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇದು ಕಲಂಕಾರಿ ಮೆಟೀರಿಯಲ್, ಇದು ಕ್ರೇಪ್ ಮೆಟೀರಿಯಲ್ಲು. ನೋಡಿ ಹೇಗಿದೆ ಅಂತ ಹತ್ರದಿಂದ ತೋರಿಸ್ತೀನಿ. ನೋಡಿ, ಪಿಕಾಕ್ ಮತ್ತು ಫ್ಲೋರಲ್ ಪ್ರಿಂಟ್ ಬಂದಿದೆ, ಮಲ್ಟಿ ಕಲರಲ್ಲಿದೆ, ಬೇಸ್ ಬಂದು ಪರ್ಪಲ್ ಶೇಡು. ಇದಕ್ಕೆ ಸ್ಲೀವ್ಸ್ ಮಾಡೋಣ, ಇದನ್ನು ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಸ್ಟಿಚ್ ಮಾಡಿದ್ಮೇಲೂ ನಿಮಗೆ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ. ಇದು ಸೆಕೆಂಡ್ ಒನ್ ಬಂದು ಇದು ಫ್ರೆಂಡ್ಸ್.
Next one ಬಂದು ಈ ಪ್ಲೇನ್ ಮೆಟೀರಿಯಲ್ಲು. ಇದು ಜಾರ್ಜೆಟ್ ಮೆಟೀರಿಯಲ್. ಇದು ಇದು ಶೈನಿಂಗಲ್ಲಿದೆ. ನಿಮಗೆ ವಿಡಿಯೋದಲ್ಲಿ ಅಷ್ಟು ಗೊತ್ತಾಗುತ್ತೋ ಇಲ್ವೋ ಗೊತ್ತಿಲ್ಲ. ನಾನು ಬ್ಯಾಕ್ ಕ್ಯಾಮ್ರಾಯಿಂದ ಒಂದು ಕ್ಲಿಪ್ಪಿಂಗ್ ಹಾಕ್ತೀನಿ, ನೋಡ್ಕೊಳ್ಳಿ ನೀವು. ತುಂಬ ಚೆನ್ನಾಗಿದೆ ಇದು. ಪ್ಲೇನ್ ಸ್ಯಾರಿಗೆ ಅಂತ ತೊಗೊಂಡಿದ್ದೀನಿ, ಸಿಕ್ಸ್ ಮೀಟರ್ಸ್ ತೊಗೊಂಡಿದ್ದೀನಿ. ಇದರಲ್ಲೇ ಇನ್ನೂ ಒಂದು ಕಲರ್ ತೊಗೊಂಡಿದ್ದೀನಿ ನೋಡಿ, ಪ್ಯಾರೆಟ್ ಗ್ರೀನ್ ಕಲರ್. ನೋಡಿ, ಇದರಲ್ಲಿ ನಿಮ್ಗೆ ಗೊತ್ತಾಗ್ಬೋದು ಕ್ಲಾತ್ ಡಿಫ್ರೆನ್ಸು. ನೋಡಿ ಎಷ್ಟು ಶೈನಿಂಗ್ ಇದೆ ಅಂತ. ಇದೆರಡೂ ಪ್ಲೇನ್ ಸ್ಯಾರಿ ಹಾಕೋಣ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಪ್ಲೇನ್ ಸ್ಯಾರೀಸ್ ಅಷ್ಟಿಲ್ಲ ನನ್ನ ಹತ್ರ, ಒಂದೆರಡು ಇರ್ಬೋದು ಅಷ್ಟೇ. ಈ ಶೇಡ್ಸಲ್ಲಿ ಇರಲಿಲ್ಲ. ನನಗೆ ತುಂಬ ಇಷ್ಟ ಆಯಿತು. ನಾವು ಹೇಗೆ ಉಡ್ತೀವೋ ಆ ಥರ ಕೂರುತ್ತೆ ಅಂತ ಹೇಳ್ಬಿಟ್ಟು ಮೆಟೀರಿಯಲ್ ತುಂಬ ಚೆನ್ನಾಗಿದೆಯಲ್ಲ ಅಂತ ಎರಡೂ ಸಿಕ್ಸ್ ಮೀಟರ್ಸ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಬ್ಲೌಸ್ ತೊಗೊಂಡಿದ್ದೀನಿ. ನೆಕ್ಸ್ಟ್ ನೋಡೋಣ ಬನ್ನಿ. ನೆಕ್ಸ್ಟ್ ಒನ್ ನೋಡಿ ಫ್ರೆಂಡ್ಸ್, ಅದು ಎರಡು ಸ್ಯಾರಿ ತೋರಿಸಿದ್ನಲ್ಲ ನಿಮಗೆ, ಅದಕ್ಕೆ ಇದು ಬ್ಲೌಸ್ ತೊಗೊಂಡಿದ್ದೀನಿ. ಇದು ಕ್ರೇಪ್ ಮೆಟೀರಿಯಲ್, ಇದು ನ್ಯಾಚುರಲ್ ಕ್ರೇಪು. ಇದರಲ್ಲಿ ಕಲಂಕಾರಿ ಎಂಬ್ರಾಯ್ಡ್ರಿ ವರ್ಕ್ ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ ಇದು ಫ್ಯಾಬ್ರಿಕ್ ಅಂತೂ ಫುಲ್ಲು ಸಾಫ್ಟಾಗಿದೆ. ಹಾಫ್ ವೈಟ್ ಬೇಸ್ ಕಲರ್ ಇದು. ಇದರಲ್ಲಿ ಮಲ್ಟಿ ಕಲರಲ್ಲಿ ವರ್ಕ್ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಈ ಈ ಮೇಯ್ನ್ ಪಾರ್ಟೇ ತುಂಬ ಹೈಲೈಟ್ ಆಗೋದು. ಇದರಿಂದನೇ ನಂಗೆ ತುಂಬ ಇಷ್ಟ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಪ್ರಿಂಟು. ಇದನ್ನು ಬ್ಲೌಸ್ ಮಾಡೋಣ ಅಂತ ತೊಗೊಂಡಿದ್ದೀನಿ. ಬ್ಲೌಸ್ ಈ ಬ್ಲೌಸ್ಗೆ ತುಂಬ ಸ್ಯಾರೀಸ್ ಮ್ಯಾಚ್ ಮಾಡ್ಬೋದು ನಾವು. ಕ್ರೇಪ್ ಸ್ಯಾರೀಸ್ ಹಾಕ್ಬೋದು, ಮತ್ತು ರೇಷ್ಮೆ ಸೀರೆನೂ ಹಾಕ್ಬೋದು. ಸಿಲ್ಕ್ ಸ್ಯಾರಿ ಪ್ಲೇನು ಸಿಂಗಲ್ ಶೇಡಲ್ಲಿರೋ ಅಂಥದ್ದು ಅಥವಾ ಡಬಲ್ ಶೇಡ್ ಇದ್ರೂ ಇದರಲ್ಲಿ ಸುಮಾರು ಕಲರ್ ಆಪ್ಷನ್ ಕೊಟ್ಟಿದ್ದಾರೆ ನೋಡಿ. Purple, mustard yellow, pink, rani pink, Rama green, bottle green, olive green, ಎಲ್ಲ ಥರ ಸುಮಾರು ಒಂದು ಐದಾರು ಕಲರ್ ಸ್ಯಾರಿ ಅಂತೂ ಆರಾಮಾಗಿ ಮ್ಯಾಚ್ ಮಾಡ್ಬೋದು. ಅದರಿಂದ ಈ ಬ್ಲೌಸ್ ತೊಗೊಂಡಿದ್ದೀನಿ. ಇದು ಬ್ಲೌಸ್ ಸ್ಟಿಚ್ ಮಾಡಿ ನಾನು ನಿಮಗೆ ನೆಕ್ಸ್ಟ್ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತೀನಿ. ಹಾಗೆ ನಿಮ್ಮ ಒಪಿನಿಯನ್ಸ್ ಏನೇ ಇದ್ರೂ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊತೀನಿ. Thanks for watching. Bye.